5 ಸ್ಟಾರ್ ಹೋಟ್ಲಿಗಿಂತನೂ ಫೈನಾಗಿರುತ್ತಣ್ಣ ಇದು ಟೇಸ್ಟು. ಸಾಕಣ್ಣ, 20 ರೂಪಾಯಿ ಸಿಕ್ಕಲಿ, 30 ರೂಪಾಯಿ ಸಿಕ್ಕಲಿ, 50 ಸಿಕ್ಕಲಿ ಸಾಕು. ದುಡ್ಡು ಆಸೆ ಪಡ್ಬಾರ್ದು. ನನ್ನ ಕೈಲಿ ದುಡ್ಡು ಸಿಕ್ತು ಅಂದರೆ ಫಸ್ಟ್ ಮೆಜೆಸ್ಟಿಕ್ ಹೋಗ್ತೀನಿ ಅಣ್ಣ. ಮೆಜೆಸ್ಟಿಕ್ಕಲ್ಲಿ ಯಾರ್ಯಾರು ಬಡವ ಬಡವ್ರವ್ರೆ, ಕುಂಟ್ರು ಕೂಳ್ರವ್ರೆ, ಯಾರ್ಯಾರು ನಿರುದ್ಯೋಗಿಗಳು ಅವ್ರಿಗೆಲ್ಲ ಕೆಲಸ ಕೊಡ್ತೀನಿ, ಕರ್ಕೊಂಡು ಕೆಲಸ ಕೊಡ್ತೀನಿ. ಇಲ್ಲಿ ದುಡ್ಡು ಮಾಡೋಕೆ ನಿಂತಿಲ್ಲ, ಜನ ಸೇವೆ ಮಾಡೋಕೆ ನಿಂತಿದ್ದೀವಿ. 7 ವರ್ಷದ ತಾವಿಂದ ನಾವು ನಿಯತ್ತಾಗೆ ಬದುಕ್ತಾ ಇರೋದು, ನಾವ್ಯಾಕೆ ತಲೆ ಹಿಡಿದು ಬದುಕ್ತಾ ಇಲ್ಲ. ಇವತ್ತು ಜೊತೆಲಿದ್ದು ಫ್ರೆಂಡ್ಸ್ಗಳೇ ನಮ್ಮನ್ನು ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ನಾನು ಮಾಡ್ತಾರೆ ಒಳ್ಳೆ ಕೆಲಸ ಇದ್ದರೆ ಸಪೋರ್ಟ್ ಮಾಡಿ ಅಣ್ಣ, ಕೆಟ್ಟ ಕೆಲಸ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಬೇಡಿ. 11 ಗಂಟೆ ನೈಟ್ ಅಣ್ಣ, ಹೊಟ್ಟೆ ಹಸಿದೈತೆ, ಬಗ ಬಗ ಹೊಟ್ಟೆ ಹಸಿದೈತೆ ಅಣ್ಣ. ಒಂದು ನಮ್ಮ ಫ್ರೆಂಡ್ಸಲ್ಲಿ ನಾವೆಲ್ಲ ಏನು ಮಾಡ್ದೋ, ಊಟಕ್ಕೆ ಹೋದಾಗ ಏನಾಯಿತು, ಜಗಳ ಆಗ್ತಾಯಿತ್ತು. ಅದೇನು ಜಗಳ ಅಂತ ನೋಡೋಕೆ ಹೋದಾಗ ಮಾಮೂಲಿ ಬಂದಿದ್ದಾರೆ, ಅವ್ರ ಹತ್ರ ಕಾಸಿತ್ತೋ ಇತ್ತೋ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಅವರು 50 ರೂಪಾಯಿ ಕಿತ್ತಾಡ್ತಾಯಿದ್ರು. ಏನು 50 ರೂಪಾಯಿ ಅಂತಂದಂಗೆ 50 ರೂಪಾಯಿ ಶಾರ್ಟೇಜ್ ಆಯಿತಾ, ಕೊಡ್ತಾಯಿಲ್ಲ ಇವರು ಅಂತಂದಾಗ ಪಾಪ ನೋವಾಯ್ತು. ಬಡವ ಬೇಕಪ್ಪ, ಅಲ್ಲಿ ಬಡವನಿಗೆ ಅವಮಾನ ಆಯ್ತು ಅಂದಾಗ ಯಾರೋ ಯಾರೋ ಬಡವನಿಗೆ ಆಗೋದಣ್ಣ. ಅವಾಗ ನಾನೇನು ಮಾಡಿದೆ, 50 ರೂಪಾಯಿ ಬಿಲ್ಲು ಪೇ ಮಾಡಿದೆ. ಅವ್ರಿಗೆ ಹೇಳಿದ್ದೀನಿ ಅಣ್ಣ, ಕಬ್ಬಾಳಮ್ಮ ಮೀನು ಹೋಟೆಲ್ ನಿಮಗೋಸ್ಕರ ಒಂದು ತಂದೂರಿ ಮಾಡ್ತಾಯಿದ್ದೀನಿ ಬನ್ನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ದೀನಿ. ವಿಡಿಯೋ ನೋಡಿದ್ರೆ ಬಂದೇ ಬರ್ತಾರೆ ಖಂಡಿತವಾಗ್ಲೂ ಅವರು. ಬಡವ್ರ ಬಗ್ರಿಗೆ ಅಣ್ಣ, ಒಂದು ದೊಡ್ಡ ಹೋಟ್ಲಿಗೆ ಬಡ ಬಡವ ತಿನ್ಬಾರ್ದಣ್ಣ. ಯಾಕಪ್ಪ ಅವನು ದುಡ್ಡಿರೋ ಮನ್ಸ, ದುಡ್ಡಿರೋ ಮನ್ಸ ಅಲ್ವಣ್ಣ. ಈಗ ದುಡ್ಡಿರೋನು ಕಾರಲ್ಲಿರೋನು ಹೋಗಿ ತಂದೂರಿ ತಿನ್ಬೋದು, ಸೈಕಲಲ್ಲಿ ಹೋಗಿ ಬೈಕ್ ಹೋದ ತಂದೂರಿ ತಿನ್ಬಾರ್ದ. ಅದೇ ತಕ್ಷಣ ತಂದೂರಿ ಬಟನ್ ಕರ್ಕೊಬಂದು ತಂದೂರಿ ಮಾಡ್ದಣ್ಣ. 5 ಸ್ಟಾರ್ ಹೋಟ್ಲಿಗಿಂತನೂ ಫೈನಾಗಿರುತ್ತಣ್ಣ ಇದು ಟೇಸ್ಟು. ಯಾಕಪ್ಪ ಅಂದರೆ ನಾನು ಕಬ್ಬಾಳಮ್ಮ ಮೀನು ಹೋಟ್ಲಲ್ಲಿ ತಗೊಂಡಿದ್ದೀನಿ ಒಬ್ಬ ಬಟನ್ ಅಂತಂದರೆ 10 ಸಲ ಚೆಕ್ ಮಾಡೇ ತಗೊಳ್ಳೋದು. ಯಾಕಪ್ಪ ಅಂದ್ರೆ ಜನ ನನ್ನ ನಂಬತ್ತಾ ಇರೋದು, ಭಟ್ರುಗಳು ಯಾರು ನಂಬತ್ತಾ ಇಲ್ಲ. ಕಬ್ಬಾಳಮ್ಮ ಮೀನು ಹಿಡಿದ್ರೆ ಶಿಸ್ತಾಗಿ ಊಟ ಕೊಡ್ತಾರೆ ಅನ್ನೋಕ್ಕೋಸ್ಕರನೇ ಬರ್ತಾ ಇದ್ದಣ್ಣ. ಅಣ್ಣ ನೀವು ಅವಮಾನ ಮಾಡಿದ್ರಲ್ಲ, ಅದಕ್ಕೆ ಪಾಠ ನಿಮ್ಮ ಪಾಠ ಅನ್ಕಣ ಇದು. ಫುಲ್ ಕೋಳಿ, ಲೆಗ್ ಪೀಸು, ಕಬಾಬ್ ಖಾಲಿಯಾಗಿದೆ. ಆಮೇಲೆ ಬಟ್ರ್ ನಾನ, ರೋಟಿ, ಆಮೇಲೆ ಕುಲ್ಚಾ ಎಲ್ಲ ಮಾಡ್ತಾಯಿದ್ದೀನಿ ಅಣ್ಣ. 12:30ಗೆ ಓಪನ್ ಆಯಿತು ಅಂದರೆ ಸಾಯಂಕಾಲ 4:30 ಕ್ಲೋಸು. ಅಥವಾ 7 ಗಂಟೆಯಿಂದ 10 ಗಂಟೆ 11 ಗಂಟೆ ಗಂಟೆ ಇರ್ತಾಣ. ಸಾಕಣ, 20 ರೂಪಾಯಿ ಸಿಕ್ಕಲಿ, 30 ರೂಪಾಯಿ ಸಿಕ್ಕಲಿ, 50 ಸಿಕ್ಕಲಿ ಸಾಕು. ದುಡ್ಡು ಆಸೆ ಪಡ್ಬಾರ್ದು. ಒಂದು ಕೋಳಿ ಹೋಗೋದು 4 ಜಾಗ 4 ಕೋಳಿ ಹೋಗುತ್ತೆ ಅಣ್ಣ. ಯಾರ್ಯಾರು ಬರ್ತಡೇ ಪಾರ್ಟಿ ಮಾಡ್ಕೊತಾ ಇದ್ದೀರಲ್ಲ ಅಣ್ಣ, ಬರ್ತಡೇ ಪಾರ್ಟಿ ಮಾಡ್ಕೊಳ್ಳೋರಿಗೆ, ಕಾಲೇಜ್ ಹುಡುಗರುಗಳಿಗೆ ಅಣ್ಣ, ಇದು ಕಾಲೇಜ್ ಹುಡುಗರುಗಳಿಗೆ ಭಾಳ ಅನುಕೂಲ ಆಗ್ತದಣ್ಣ. ಯಾಕೆ ಹೇಳಿ, ಈ ಕಾಲೇಜ್ ಹುಡುಗ ಆಫರ್ ಬಿಟ್ಟಿದ್ದೀನಿ ಅಣ್ಣ. ಈಗ 645 ರೂಪಾಯಿ ಕೊಟ್ಬಿಟ್ಟು 4 ಜನ ಎಷ್ಟಾರ ತಿನ್ಬೋದು, ಆ ರೀತಿ ಮಾಡಿದ್ದೀನಿ. ನನ್ನ ಕೈಲಿ ದುಡ್ಡು ಸಿಕ್ತು ಅಂದರೆ ಫಸ್ಟ್ ಮೆಜೆಸ್ಟಿಕ್ ಹೋಗ್ತೀನಿ ಅಣ್ಣ. ಮೆಜೆಸ್ಟಿಕ್ಕಲ್ಲಿ ಯಾರ್ಯಾರು ಬಡವ ಬಡವ್ರವ್ರೆ, ಕುಂಟ್ರು ಕೂಳ್ರವ್ರೆ, ಯಾರ್ಯಾರು ನಿರುದ್ಯೋಗಿಗಳು ಅವ್ರಿಗೆಲ್ಲ ಕೆಲಸ ಕೊಡ್ತೀನಿ, ಕರ್ಕೊಂಡು ಕೆಲಸ ಕೊಡ್ತೀನಿ. ಇಲ್ಲಿ ಪಕ್ಕಾ ಮಾಡ್ತೀನಿ ಅಣ್ಣ. ಇದು ಕಬ್ಬಾಳಮ್ಮ ಮೀನು ಊಟ ಏನು ಅಂತ ನಾವು ತೋರಿಸ್ತೀವಿ. ನಾವು ದುಡ್ಡು ಮಾಡೋಕೆ ನಿಂತಿಲ್ಲ, ಜನ ಸೇವೆ ಮಾಡೋಕೆ ನಿಂತಿದ್ದೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರಣ್ಣ, ಜೊತೆಯಲ್ಲಿರೋರೆ ನಮ್ಮ ಸ್ನೇಹಿತರುಗಳೇ ನಮಗೆ ಇವಾಗ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಏನಂತಕ್ಕೆ ಹಳೇದ್ನಾಗ 8 ವರ್ಷ 7 ವರ್ಷ ಎಲ್ಲ ಪೋಲಿಗಳು ಬುದ್ಧಿಗಳು ಇದ್ದೇ ಇರ್ತಾವಣ್ಣ. ನಿನ್ನ ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ವಿಡಿಯೋದಲ್ಲಿ ಇದು ಮಾಡ್ತೀನಿ ಅಂತ. ಅಣ್ಣ ನಾನು ಹೇಳೋದು ಇಷ್ಟೇ, ನಾನು 7 ವರ್ಷದ ತಾವಿಂದ ನಾನು ನಿಯತ್ತಾಗೆ ಬದುಕ್ತಾ ಇರೋದು. ನಾವು ಯಾಕೆ ತಲೆ ಹಿಡಿದು ಬದುಕ್ತಾ ಇಲ್ಲ, ಬೇರೆಯವ್ರ ಥರ ಏನು ತಲೆ ಹಿಡಿದು ಬದುಕ್ತಾ ಇಲ್ಲ ನಾವು. ನಾವೇನು ಕಷ್ಟಪಟ್ಟು ಬೆವ್ರು ಸುತ್ತುಳ್ದೆ ಬೆಳೆದಿರೋದು. ನನಗೆ ಅವ್ನು ಹೆಲ್ಪ್ ಮಾಡೋದು, ಇವ್ನು ಹೆಲ್ಪ್ ಮಾಡೋ ಮಾಡಿದವ್ರನ್ನ 5-6 ಜನ ಇದ್ದಾರೆ, ಅವ್ರನ್ನೇ ಸಾಕಣ್ಣ ನನಗೆ. ಇವತ್ತು ಜೊತೆಯಲ್ಲಿದ್ದು ಫ್ರೆಂಡ್ಸ್ಗಳೇ ನಮ್ಮನ್ನು ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಬೆಳವಣಿಗೆ ನೋಡೋಕ್ಕಾಗದೆ ಒಂದು ಅವರು ಬೆಳೀಲಿ ಅಣ್ಣ, ಕಷ್ಟಪಟ್ಟು ನಾನು ಚೇಂಜ್, ಬಡವ್ರ ಬಗ್ರು ಊಟ ಹಾಕ್ಲಿ, ನಾನು ಚೇಂಜ್ ಆಗಿಲ್ವಾ?
ಮೊದಲು ಏನೋ ನಾವೇನೋ ಬೇರೆಯವ್ರ ಥರ ಕಳ್ತನ ಮಾಡಿ ನಾವೇನು ಬೆಳೆಯಿಲ್ಲ ಅಣ್ಣ. ಏನು ಹಳೇದು ಬೆಡ್ಡಿಂಗ್ ಗಿಡ್ಡಿಂಗ್ ಆಡ್ತಿದ್ದೋ ಅದನ್ನು ವೀಡಿಯೋ ಮಾಡಿ ನಿನಗೆ ಕೆಟ್ಟ ರೀತಿಲಿ ಹಾಕ್ತೀನಿ, ನಿನ್ನ ನೇಮ್ ಹಾಳು ಮಾಡ್ತೀನಿ ಅಣ್ಣ. ಕಮಲಾ ನಗರ ಲೇಡೀಸ್ ಮಾಡ್ಕೊಳ್ಳೋದ್ಕೆ ಬೇರೆ ಹುಡುಗರುಗಳು ಬಂದು ನನಗೆ ಫೋನ್ ಮಾಡೋದಕ್ಕೂ ಏನು ಕಣ, ಪಾಪ 3 ಜನ ಲೇಡೀಸ್ ಮಾಡ್ಕೊಡ್ತಾ ಇರೋದಕ್ಕೆ ಫೋನು ಏನಂತ, ಹೌದಾ ಹೆಂಗೆ ಮಾಡ್ಕೊಡ್ತೀಯ ಮಾಡಿಕೊಡು, ನಿನ್ನ ನೇಮ್ ಹಾಳು ಮಾಡ್ತೀನಿ, ನಿನ್ನ ನೇಮ್ ಹಾಳು ಮಾಡೇ ಮಾಡ್ತೀವಿ ಚಾಲೆಂಜ್ ಹಾಕೋರೆ. ನಾನಂತಂದೆ ಅಣ್ಣ ನಾನು ನೇಮ್ ಮಾಡಿದ್ರೆ ಜನ ನೋಡ್ಕೋತಾರೆ ಬಿಡೋಣ, ನಾನು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಇವತ್ತು ಫೋನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾರಲ್ಲ ಮಾಡ್ಕೊಳ್ಬೇಡ ಅವ್ರಿಗೆ ಅಂತ. ಯಾಕಣ್ಣ ಕಬ್ಬಳ ಮಮ್ಮಿ ನೋಡ್ತಾರ ಒಳ್ಳೆ ಕೆಲಸ ಮಾಡ್ತಾರೋ ತಪ್ಪಾಗೋಯ್ತಾ? ಯಾಕೆ ಕಬ್ಬಳ ಮಮ್ಮಿ ಊಟ ಏನು ಒಳ್ಳೆ ಕೆಲಸ ಮಾಡಲೇಬಾರ್ದಾ? ಬಡವರು ಕೆಲಸ ಕೊಡಬಾರ್ದಾ? ಇಲ್ಲ ನೀವು ಬಂದಾಗ ಊಟ ಎಲ್ಲನೂ ಕೊಟ್ಬಿಟ್ಟು ನಾವು ಕಳಿಸ್ಬೇಕಾ? ಒಂದೇ ಒಂದು ಮಾತು ಹೇಳ್ತೀನಿ ಅಣ್ಣ, ನಾನು ಮಾಡ್ತಾರೋ ಒಳ್ಳೆ ಕೆಲಸ ಇದ್ದರೆ ಸಪೋರ್ಟ್ ಮಾಡಿ ಅಣ್ಣ, ಕೆಟ್ಟ ಕೆಲಸ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಬೇಡಿ. ನಾನು ಕೇಳ್ಕೋದು ಇಷ್ಟೇ, ನನ್ನ ಕೈಲೇನೋ ದುಡ್ಡು ಸಿಕ್ಕಿದ್ರೆ ಫಸ್ಟ್ ಮೆಜೆಸ್ಟಿಕ್ ಹೋಗ್ತೀನಿ, ಯಾರೇ ನಿರ್ಗತಿರಿದ್ರೆ ಎಲ್ಗೆ ಕೆಲಸ ಕೊಡ್ತೀನಿ ಅಣ್ಣ, ಯಾರ್ಯಾರು ಬಡವರು ಅವ್ರ ಕೈಲಿ ಹೆಲ್ಪ್ ಮಾಡೇ ಮಾಡ್ತೀನಿ ಅಣ್ಣ. ಇದು ಒಂದು ವಾರ ರೆಡಿ ಆಗುತ್ತೆ. ಇದೇ ಹಳ್ಳಿ ಟಿವಿನ ಕರೆಸಿ ಪ್ರಮೋಷನ್ನು ಅಣ್ಣನ ಕೆಲ ಮಾಡಿಸ್ತೀನಿ ಅಣ್ಣ. ಹೆಂಗಿರುತ್ತೆ ನೋಡಿ ಟೇಬಲ್, ರಾಜ ಮರ್ಯಾದೆ ಆ ರೀತಿ ಕೈಸಿ ಕೊಂಡ್ರು ಮಾಡ್ತಿರೋದು ನಾನು. RR Nagar Kabbalamma ಮೀನು ಊಟ, ಅದ್ರ ಬಂದರೆ ರೋಡ್ ಸೈಡೇ ಫುಟ್ಪಾತ್ ಒಂದು ಹೋಟ್ಲಿದೆ. ಇನ್ನು ಮುಂದೆ ಬಂದು ರೈಟ್ ಸೈಡಲ್ಲಿ ಬಂದರೆ ಕಬ್ಬಳ ಮೀನು ದೊಡ್ಡದಾಗಿ ಬೋರ್ಡೇ ಇದೆ, ಅಲ್ಲಿಗೆ ಬಂದರೆ ಸಿಗ್ತೀನಿ ಅಣ್ಣ ನಾನು. ಫ್ರಾಂಚೈಸಿ ಯಾರ್ಯಾರು ಬೇಕೋ ಎಲ್ಲ ತಗೊಳ್ರಣ, ಅತಿ ಕಡಿಮೆ ಕೊಡ್ತಾ ಇರೋದು. ಬೇರೆಯವ್ರ ಥರ 10 ಲಕ್ಷ 5 ಲಕ್ಷ ಕೇಳ್ತಾಯಿಲ್ಲ, ನಾವು ಕೇಳ್ತಾ ಇರೋ 2 ಲಕ್ಷ 1 ಲಕ್ಷ ರಿಟರ್ನ್ ನಿಮಗೆ ಕೊಡ್ತೀನಿ. ಹೊಟ್ಟೆ ತುಂಬ ಜನಗಳು ಅನ್ನ ಹಾಕುತ್ತಾರೆ, ಅಥವಾ ಬದುಕುತ್ತಾರೆ ನಾನು ಹೇಳ್ಕೊಡ್ತೀನಿ ಅಣ್ಣ. ಇನ್ನೊಂದು ಏನಮ್ಮ ಸಮಯ ಅಂತಿರಲಿ ಅಂತಂದರೆ ಅಣ್ಣ, ಒಂದೇ ಒಂದಿನ ಯಾವತ್ತಾರ ಅಕಸ್ಮಾತ್ ಟೇಸ್ಟ್ ಹಾಳಾಗಿದ್ದರೆ, ಟೇಸ್ಟ್ ಕ್ವಾಲಿಟಿ ಕಡಿಮೆ ಆಗಿದ್ದರೆ ದಯವಿಟ್ಟು ನೀವು ಹೇಳ್ಬೇಕಣ್ಣ. ದಯವಿಟ್ಟು ನೀವು ಬೆಳೆಸ್ಬಿಟ್ಟು ನೀವು ಹೇಳ್ದೆ ನಾವು ಹೊಂಟೋಗ್ಬಿಟ್ರೆ ನಾನು ಬೆಳಿಕಾಗಲ್ಲ. ಅಕಸ್ಮಾತ್ ನನ್ನ ಕೈ ಮುಗಿದು ಕೇಳ್ಕೋದು ಏನಪ್ಪ ಅಂತಂದರೆ, ನಮ್ಮ ಕಡೆಯಿಂದ ಏನೋ ಟೇಸ್ಟ್ ವೇರಿಯೇಷನ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ಮೇಲೆ ಎಲ್ಲ ಖುದ್ದಾಗೆ ನಾನೇ ನಿಂತ್ಕೊಂಡು ಇಷ್ಟು ದಿನ ನಾನು ಅದೇ ಕೆಲಸ ಮಾಡ್ತೇನೆ. ಒಂದೊಂದು ದಿನ ಊರಿಗೆ ಹೋಗಿರ್ತೇನೆ ಅಣ್ಣ, ಆಗ ಸ್ವಲ್ಪ ಹುಡುಗರುಗಳು ಗೊತ್ತಲ್ಲ, ಸ್ವಲ್ಪ ಹಾಳು ಮಾಡಿಬಿಡ್ತಾರೆ. ದಯವಿಟ್ಟು ಅದು ಅಕಸ್ಮಾತ್ ಬಂದು ಊಟ ಮಾಡಿರೋರಿಗೆ ಅಕಸ್ಮಾತ್ ಏನೇ ವೇರಿಯೇಷನ್ ಆಗಿ ದಯವಿಟ್ಟು ಕ್ಷಮಿಸೋಣ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ. ನೀವು ಬೆಳೆಸಿದ್ದೀರಾ ತುಳಿಕ್ ನೋಡ್ಬಿಟ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಬೆಳೆಸೋಣ ಅಷ್ಟೇ.